ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಒಳಗೆ ರೆಸಿಪಿ ಇತ್ತು ಮತ್ತು ಡೈಲಿ ವ್ಲಾಗ್ಸ್ ಐತು, ಅನ್ಬಾಕ್ಸಿಂಗ್ ಆಯಿತು, ಸೆಲೆಬ್ರೇಷನ್ ಆಯಿತು ಮತ್ತು ಟ್ರಾವೆಲಿಂಗ್ ವ್ಲಾಗ್ ಐತೆ ಅಂತ ನೋಡ್ಬೇಕಲ್ರಿ. ಹಂಗಂದ್ರೆ ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಏನು ವಿಶೇಷ ಐತಿ ಅಂತ ನೋಡಿ.
ಎಲ್ಲರಿಗೂ welcome back to my channel. ಸಂಜೆ ಮುಂದೆ ರೂಟೀನ ಶುರು ಮಾಡಿ ನೋಡ್ರಿ. ಒಂದು ಸ್ವಲ್ಪ ಕಸ ಅದು ಎಲ್ಲ ಗುಡ್ಸಕ್ಕದಿದೆ. ಇನ್ನು ಈವ್ನಿಂಗ್ ರೂಟೀನ ನನ್ನ ಶುರು ಮಾಡ್ಕೋಬೇಕಲ್ರಿ, ಜಲ್ದಿನ ಶುರು ಆಕತಿ. ಸೊ ಹೀಗಾಗಿ ಧೀರಜನು ಬರ್ತೀನಿ ಅಂದ. ಟೈಮ್ ಆಗಲೇ 5:30 ಆಗಕ್ಕೆ ಬಂದೈತಿ. ಹೀಗಾಗಿ ಒಂದು ಸ್ವಲ್ಪ ಏನದು ಚೀಸ್ ಪನ್ನೀರ್ ಪಾಸ್ತಾ ಮಾಡಬೇಕು ಅಂತಂದು ಹೇಳಿ ಇಲ್ಲ ನೀರು ಕಾಯಕ್ಕೆ ಇಟ್ಕೊಂಡಿನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ. ಈಗ ಪಾಸ್ತಾ ಬೇಯಕ್ಕೆ ಇಟ್ಕೊಂಡಿನಿ ನೋಡಿರಿ. ಕುದೀಲಿ ಒಂದು 5 ನಿಮಿಷ. ಚಂದ ಕುದ್ಮೇಲೆ ಬಸ ತಗೊತೀನಿ. ಸೊ ಇಲ್ಲಿ ಪಾಸ್ತಾ ಎಲ್ಲ ಬಸದು ಹಾಕ್ಕೊಂಡಿನಿ. ಇಲ್ಲೇ ಸ್ವಲ್ಪ ಟೊಮೆಟೊ, ಕ್ಯಾಪ್ಸಿಕಮ್, ಈರುಳ್ಳಿ ಮತ್ತು ಪನ್ನೀರ್ ಮತ್ತು ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ಇಷ್ಟು ತೊಗೊಂಡೆ ನೋಡಿರಿ. ಇಷ್ಟೆಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಪಟ ಪಟ ಒಗ್ಗರಣೆ ಹಾಕ್ಕೊತೀನಿ.
ಇನ್ನು ಮಕ್ಕಳಿಗೆ ಈ ರೀತಿ ಏನರ ಮಾಡಕ್ಕೆ ಕೊಡಕತ್ವಿ ಅಂದ್ರೆ ಕಿಚನ್ ನೋಡ್ಬೇಕ್ರಿ, ಎಲ್ಲ ಹರಡು ಬಿಟ್ಟಿರ್ತೈತಿ. ಸೊ ಹಿಂಗೆ ನಡ್ದೈತೆ ನೋಡ್ರಿ ಸದ್ಯಕ್ಕೆ ಈವ್ನಿಂಗ್ ರುಟೀನ್. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ನೆಲ್ಲ, ಅವನ್ನೆಲ್ಲ ಜಸ್ಟ್ ಫ್ರೈ ಮಾಡಿಕೊಂಡು ಕುದಿಸಿ ಇಟ್ಕೊಂಡಿದ್ನಲ್ರಿ ಅವನು ಪಾಸ್ತಾನ. ಈ ಸಾಸ್ ಮಾಡ್ಕೊಂಡು ಇದ್ರೊಳಗೆ ಟೊಮೆಟೊ ಸಾಸು, ಮೈನೀಸ್ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸಾಸ್ ಮಾಡಿಕೊಂಡು ಮತ್ತು ಪಾಸ್ತಾ ಮಸಾಲೆನೂ ಹಾಕ್ಕೊಂಡು ಎಲ್ಲ ತರಕಾರಿ ಇವನ್ನೆಲ್ಲ ಹೆಚ್ಚಿಟ್ಕೊಂಡಿದ್ನಲ್ರಿ ಅವನ್ನೂ ಹಾಕ್ಕೊಂಡು ಪಾಸ್ತಾನು ಹಾಕ್ಕೊಂಡು ಅದ್ರ ಮೇಲೆ ಚೀಸ್ ಹಾಕಿಬಿಟ್ಟು ಪಾಸ್ತಾ ರೆಡಿ ಮಾಡಿಬಿಟ್ಟೆ ನೋಡಿರಿ. ಹಂಗೆ ನಮ್ಮ ಸಿದ್ದುಗೂ ಹಾಕಿ ಕೊಡಕತ್ತೀನಿ. ಟಿವಿ ಹಚ್ಚಿದ್ದ ಅಂತಂದು ಹೇಳಿ ವಾಯ್ಸ್ ಕೊಟ್ಟೆ.
ಟೈಮು 6:30 ಆಗಕ್ಕೆ ಬಂತು ನೋಡ್ರಿ. ಇಬ್ಬರು ಪಾಸ್ತಾ ತಿಂದರು, ಸಿದ್ದಣ್ಣನು ತಿನ್ನಾಕತ್ತಾನ. ನಾನು ಒಂದು ಸ್ವಲ್ಪ ಟೇಸ್ಟ್ ಮಾಡತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಯ್ತು ರೀ. ಜೀರಾಜನ್ ಪ್ಲೇಟ್ನಾಗ ಒಂದು ಸ್ವಲ್ಪ ಹಾಕ್ಕೊಂಡಿನಿ ನೋಡ್ರಿ. ಯಾವಾಗಾರ ಒಂದು ಸತಿ ಒಟ್ಟು ಮಾಡಿದಾಗಂತೂ ಟೇಸ್ಟ್ ನೋಡ್ತೀನಿ. ನಾವು ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ಮು ಇದೆಲ್ಲ ಏನೋ ಜಾಸ್ತಿ ಬೇಯಿಸ್ಕೊಂಡಿಲ್ಲ, ಅರ್ಧಂಬರ್ಧ ಬೇಯಿಸ್ಕೊಂಡಿನಿ. ಪಾಸ್ತಾ ಮಸಾಲನೂ ಹಾಕೀನಿ. ಯಾಕಂದ್ರೆ ಸ್ವಲ್ಪ ನಮ್ಮ ಸಿದ್ದುಗ ಇಂಥವು ಇದ್ಬಿಟ್ರೆ ಭಾಳ ದಿನದಿಂದ ಮಾಡು ಮಾಡು ಅನ್ನಕತ್ತಿದ್ದ. ನನಗೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟೈಮ ಸಿಕ್ಕಿದ್ದಿಲ್ಲ, ಹಂಗಾಗಿ ಇವತ್ತು ಮಾಡಿದ್ದೆ ನೋಡಿರಿ. ಇನ್ನಿಬ್ಬರು ಹೊಟ್ಟೆ ತುಂಬ ಇದನ್ನ ತಿಂದ್ಬಿಟ್ರೆ ಅಂದ್ರೆ ರಾತ್ರಿ ಊಟ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ನೋಡ್ರಿ. ಹಂಗೆ ನಮ್ಮ ಸಿದ್ದುದಂತೂ ಹೆಚ್ಚು ಕಮ್ಮಿ ಊಟ ಮುಗ್ದೇ ಬಿಡ್ತು ನೋಡ್ರಿ. ನಾನು ಹಂಗೆ ತಿನ್ಕೋತ ವ್ಲಾಗ ಕಂಟಿನ್ಯೂ ಮಾಡಕತ್ತಿದ್ದೆ ನೋಡ್ರಿ.
ಇನ್ನು ಹುಡುಗರ್ದು ಇಬ್ಬರದು ಹೆಚ್ಚು ಕಮ್ಮಿ ಊಟ ಆದಂಗೆ ಆಯ್ತು ನೋಡ್ರಿ. ಬೇಕಂದ್ರೆ ಅನ್ನ ಸಾರು ಊಟ ಮಾಡ್ತಾರೆ. ಸಿದ್ದುಂದಂತೂ ಆಲ್ಮೋಸ್ಟ್ ಹಾಗೆ ಬಿಡ್ತು. ಇನ್ನು ಧೀರಜಿಗೆ ಹೆಂಗೆ ಅಂದ್ರೆ ಒಂದು ಸತಿ ಬಂದ ತಕ್ಷಣ ಏನಾರ ತಿಂತಾನೆ ಅವನು, ಬಟ್ ಮತ್ತೆ ರಾತ್ರಿ ಏನಾರು ಹೊಟ್ಟೆ ಹಸಿವಾತಂದ್ರೆ ನಮ್ಮ ಜೊತೆಗೇನೋ ಊಟ ಮಾಡ್ತಾನೆ. ಸ್ವಲ್ಪ ಏನಾದರೂ ಅನ್ನ ಸಾರು ಬೇಕಾದ್ರೆ ಹಿಂಗೆ ಮಾಡ್ತಿರ್ತಾನೆ. ಸೊ ಇವತ್ತೇನು ಮಾಡ್ತಾನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಅವ್ರದ್ದು ಇಬ್ಬರದು ಊಟ ಆದಂಗನ ಆಗೈತಿ. ಯಾಕಂದ್ರೆ ಈ ಪಾಸ್ತಾ ಮ್ಯಾಗಿ ಗಿಗ್ಗಿ ಅಂದರೆ ಎಲ್ಲ ಚೀಸ್ ಗೀಸ್ ಹಾಕಿರ್ತೀವಲ್ಲ, ಅದ್ರಾಗ ಬೇರೆ ಇವತ್ತು ಪನ್ನೀರ್ ಬೇರೆ ಹಾಕಿದ್ದೆ ನಾನು. ಪನ್ನೀರು ಚೀಸ್ ಅಂದರೆ ಹೆವಿ ಅನ್ನಿಸ್ತತಿ ಖರೆ ಹೇಳ್ಬೇಕಂದ್ರೆ. ಇನ್ನಿಬ್ಬರು ಏನು ತಿಂತಾರೋ ಗೊತ್ತಿಲ್ಲ. ಸೊ ನನಗೆ ನಮ್ಮ ಮನೆಯವ್ರಿಗೆ ಏನು ಒಂದು ಸ್ವಲ್ಪ ಅನ್ನ ಸಾರು ಪಲ್ಯ ಐತಿ. ಸೊ ಹೀಗಾಗಿ ನಾನು ಕುತ್ಕೊಂಡು ನೋಡ್ರಿ, ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಲೇಟ್ ಆಕೈತೆ ಅಂದ್ರೆ ಲೇಟ್ ಅಂದ್ರೂ 8:30 ಆಗ್ಬೋದು ಅಂದಾರ. ಸೊ ನಾನು ಒಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೋತೀನಿ. ಎಲ್ಲ ಈ ಕಟ್ ಮಾಡಿದ್ದು ಹಂಗೆ ಎಲ್ಲ ಕಿಚನ್ ಹಂಗೆ ಬಿಟ್ಟು ಹಾಗೆ ಕುತ್ಕೊಂಡಿನಿ ನೋಡಿರಿ ನಾನು. ಹುಡುಗರಿಬ್ಬರು ತಿಂದು ಕೆಳಗಡೆ ಹೋದರು, ನಾನು ಹಂಗೆ ಒಂದು ಸ್ವಲ್ಪ ಇಲ್ಲೇ ಟಿವಿ ನೋಡ್ಕೊತ ಕುತ್ಕೊಂಡಿದ್ದೆ. ಇನ್ನು ಹೊರಗಡೆದು ಒಂದು ಪರ್ದೆ ತೊಳೆದು ಹಾಕಿದ್ನೆಲ್ಲ, ಮುತ್ತಿಂದಿತ್ತಲ್ಲ, ಅದನ್ನು ಒಂದು ಸ್ವಲ್ಪ ದಾರ ಕಟ್ಟಿ ಆ ಕಡೆ ಈ ಕಡೆ ಸೈಡಿಗೆ ಕಟ್ ಮಾಡಿಬಿಟ್ಟು ನಾನು. ತಗೊಳಕ್ಕೆ ಬರಲ್ಲ, ಹೀಗಾಗಿ ಮತ್ತು ಒಂದು ಸ್ವಲ್ಪ ಸಣ್ಣದಾಕತಿ, ಅದು ದಾರ ಕಟ್ಟಿ ಅದು ಒಂದು ಹಾಕಬೇಕು, ನಾಳೆ ಹಾಕಿದ್ರಾತು ಅಂತಂದು ಹೇಳಿ. ಹೆಂಗೆ ಹೆಂಗೆ ಟೈಮ್ ಸಿಗುತ್ತೋ ಹಂಗಂಗೆ. ಈ ಮಳೆಗಾಲದಾಗ ಹೆಚ್ಚು ಕಮ್ಮಿ ಕ್ಲೀನಿಂಗ್ ಕೆಲಸ ಮಾಡೋದಂದ್ರೆ ಖರೆ ಹೇಳ್ಬೇಕಂದ್ರೆ ಇದು ಅನ್ನಿಸ್ಬಿಡ್ತೈತೆ ನೋಡಿರಿ, ಒಲ್ದು ಅನ್ನಿಸ್ಬಿಡ್ತೈತಿ. ಬಟ್ಟೆ ತೊಳೆದು ಒಣ ಹಾಕೋಕ್ಕೇನು ಅನ್ಸಂಗಿಲ್ಲ, ಬಟ್ ಒಂಥರ ಕ್ಲೀನ್ ಅನ್ಸಂಗಿಲ್ಲ. ಏನೂ ಮಾಡೋಕ್ಕಾಗಲ್ಲ. ಶ್ರಾವಣ ಶುರು ಆಕತ್ತೆ ಅನ್ನೋದು ಎಷ್ಟೆಷ್ಟು ಆಕತ್ತೆ ಅಷ್ಟಷ್ಟು ಮಾಡ್ತೀನಿ ನಾನು. ಸೊ ಸ್ವಲ್ಪ ಕ್ಲೀನಿಂಗ್ ಕೆಲಸನೂ ಹಂಗೆ ಶುರು ಮಾಡೀನಿ ಇನ್ನು ಹಬ್ಬದ್ದು ಅಂತಂದು ಹೇಳಿ. ಒಂದೊಂದು ಸತಿ ಹೆಂಗೆ ಹೆಂಗೆ ಆಕತ್ತೋ ಹಂಗಂಗೆ ಅಮಾವಾಸ್ಯೆ ಒಳಗನ ಮಾಡ್ಕೊಂಡಿರ್ತೀನಿ. ಹೆಚ್ಚಾಗಿ ಮತ್ತೆ ದಸರಾಕ್ಕೆಲ್ಲ ಮತ್ತೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಲ್ರಿ. ಹೀಗಾಗಿ ಆಲ್ಮೋಸ್ಟ್ ವಾರಕ್ಕೆ ಒಂದು ಸತಿ ನಾನು ಹೆಚ್ಚು ಕಮ್ಮಿ ಕ್ಲೀನ್ ಮಾಡೇ ಬಿಡ್ತೀನಿ. ಇನ್ನು ಫ್ಯಾನ್ಗಳು ಅವನ್ನೆಲ್ಲ ಒರೆಸ್ಕೊಬೇಕು ಒಂದು ಸ್ವಲ್ಪ. ಇನ್ನು ಉಳ್ಕಿದ್ದೆಲ್ಲ ಕ್ಲೀನಿಂಗ್ ಸಾರಿ ಆದಂಗೆ ಆಗೇ ಬಿಟ್ಟೈತಿ. ನೋಡೋಣ ಈ ವರ್ಷ ಎಲ್ಲ ಹೆಂಗೆ ಹೆಂಗೆ ಆಗ್ತೈತಿ ಹಬ್ಬಗಳು ಅನ್ನೋದು ನಿಮ್ಮ ಜೊತೆಗಂತೂ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಸೊ ಜಸ್ಟ್ ಈಗ ಹೋಗಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ ರೀ. ಫಸ್ಟ್ ಕಿಚನ್ ಕ್ಲೀನ್ ಮಾಡಿಕೊಂಡು ನೋಡ್ಕೊತೀನಿ. ಅನ್ನಂತೂ ಐತಿ ಖರೆ ಹೇಳ್ಬೇಕಂದ್ರೆ ಇನ್ನು. ಸೊ ನಾನು ಒಂದು ಸ್ವಲ್ಪ ಇದನ್ನು ತಿಂದ್ಬಿಟ್ಟಿದ್ದೆಲ್ಲ ಪಾಸ್ತಾ ನೋಡ್ತೀನಿ. ಅನ್ನ ತಿಂದ್ರೆ ಚಪಾತಿ ತಿನ್ನಂಗಿಲ್ಲ, ಚಪಾತಿ ತಿಂದ್ರೆ ಅನ್ನ ತಿನ್ನಂಗಿಲ್ಲ, ಹಂಗೈತೆ ನಂದು ಈಗ ರಾತ್ರಿ. ಸೊ ನಾನು ನೋಡೋಣ ಅಂತ ನಮ್ಮ ಮನೆಯವ್ರು ಬರೋ ತನಕ ವೇಟ್ ಮಾಡಿ ರಾತ್ರಿ ಏನು ಮಾಡೋದು ಬೇಡ. ಯಾಕಂದರೆ ಹೆಚ್ಚು ಕಮ್ಮಿ ರಾತ್ರಿ ಏನಾಗ್ತತಿ ಅಂದ್ರೆ ಜಾಸ್ತಿ ಮಾಡಬೇಕು ಮತ್ತು ಉಳಿಬೇಕು, ಹಿಂಗೆ ಆಕತ್ತಲ್ಲ. ಹೀಗಾಗಿ ನೋಡ್ಕೊಂಡನ ಮಾಡ್ತೀನಿ ನಾನು. ಹೀಗಾಗಿ ಸುಮ್ಮ ಬಿಟ್ಟು ಕುತ್ಕೊಂಡಿನಿ. ಇನ್ನೊಂದು ಹೇಳ್ಬೇಕಂದ್ರೆ ಇನ್ನೂ ವರಮಹಾಲಕ್ಷ್ಮಿದೆಲ್ಲ ಕ್ಲೀನಿಂಗ್ ಕೆಲಸ ಅಂತೂ ನಡೀತಿ, ಬಟ್ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಮಾಡೋದು ಅನ್ನೋದು ಒಂಥರ ಕನ್ಫ್ಯೂಸ್ ಆಗ್ಬಿಟ್ಟದ ನೋಡ್ರಿ ಖರೆ ಹೇಳ್ಬೇಕಂದ್ರೆ. 8ನೇ ತಾರೀಕಿಗೆ ಮಾಡಬೇಕು ಏನು. ಕೆಲವೊಬ್ಬರು ನನಗೀಗ ಸ್ವಲ್ಪ ನಾನು ಆ ಕಡೆ ಈ ಕಡೆ ಏನೂ ಕೇಳಿಲ್ಲ ಜಾಸ್ತಿ ಹೆಚ್ಚಾಗಿ. ಅಂದ್ರೆ ಇಲ್ಲಂದ್ರೆ ಪುಣದೊಳಗೆ ಯಾರು ಅಷ್ಟು ಮಾಡೋಂಗಿಲ್ಲ. ಇನ್ನು ನಮ್ಮ ಸೊಸೈಟಿ ಒಳಗೆ ನಾನು ಮತ್ತು ಇನ್ನೊಬ್ಬರು ಹಿರೇಮಠ ಆಂಟಿ ಅಂತ, ನೀವು ನನ್ನ ಬ್ಲಾಗ್ ಹಳೆ ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಗೊತ್ತಿರ್ಬೇಕು, ಇಲ್ಲೊಬ್ರು ಕನ್ನಡ ಆಂಟಿ ಅದಾರ. ಸೊ ಅವರು ನಾನು ಅಷ್ಟೇ ಇಬ್ಬರೇ ಮಾಡ್ತೀವಿ ವರಮಹಾಲಕ್ಷ್ಮಿ, ಯಾಕಂದರೆ ಇರೋದ ನಾವಿಬ್ಬರು ಕನ್ನಡದವ್ರು ಅದೀವಿ. ಸೊ ಹೀಗಾಗಿ ಅವ್ರನ್ನೂ ಇನ್ನೂ ಕೇಳಿಲ್ಲ ನಾನು. ಆ್ಯಕ್ಚುಲಿ ಅಲ್ಲಿ ಇಲ್ಲೇ ನೋಡ್ಕೋತನ ನಾನು ಈ ಯೂಟ್ಯೂಬ್ ಒಳಗೆ ಅಲ್ಲಿ ವಿಡಿಯೋದಾಗ ನೋಡಿದ್ದು ಕೆಲವೊಬ್ರು 8ನೇ ತಾರೀಕು ಅಂತಾರೆ, ಕೆಲವೊಬ್ರು 15ನೇ ತಾರೀಕು ಅಂತಾರೆ. ಸೊ ನನಗೂ ಒಂದು ಸ್ವಲ್ಪ ಕನ್ಫ್ಯೂಸ್ ಐತಿ. ಸೊ ನನಗೂ ಫೈನಲಾಗಿ ಏನು ಯಾವ ತಾರೀಕು ಮಾಡೋದು ಏನು ಎತ್ತ ಅಂತ ಏನೂ ಡಿಸೈಡ್ ಮಾಡಿಲ್ಲ, ನೋಡೋಣ. ಸೊ ಸಣ್ಣ ಪುಟ್ಟ ಶಾಪಿಂಗ್ ಮಾಡಿ ಇಟ್ಕೊಂಡೀನಿ. ಸೊ ಅವನು ಎಲ್ಲ ಒಂದು ವ್ಲಾಗ್ ಮಾಡಿ ಶೇರ್ ಮಾಡ್ಕೊತೀನಿ. ಸಿಂಪಲಾಗಿ ಒಂದು ಸೀರೆನ ಆಲ್ರೆಡಿ ನಾನು ಪರ್ಚೇಸ್ ಮಾಡಿ ಮಾಡಿ ಇಟ್ಕೊಂಡೀನಿ. ಸೊ ಶಾಪಿಂಗ್ ವ್ಲಾಗ್ಸ್ ಅಂದ್ರೆ ಹೆಂಗಂದ್ರೆ ಮಳೆಗಾಲದಾಗ ಬೇರೆ ಮಳೆ ಅಲ್ರಿ, ಇಲ್ಲಿ ಮಳೆ ಅಂದರೆ ಭರ್ತಿ ಮಳೆ ಅಂದ್ರೆ ಮಳೆ ಇತ್ತು. ಸೊ ಅವಾಗ ನಾ ಎಲ್ಲ ಸಾಮಾನು ಥರ ಮುಂದೆ ಅದು ಆಮೇಲೆ ಒಂದಿಷ್ಟು ಆನ್ಲೈನು ಮಾಡ್ಕೊಂಡೀನಿ. ಸೊ ಒಂದೊಂದೇ ಬರೋವೇನಂದ್ರೆ ಹಿಂದೆ ಮುಂದೆ ಹಿಂದೆ ಮುಂದೆ ಆಗ್ತಾವಲ್ಲ, ಒಂದೊಂದು ಏನು ತೋರಿಸೋದು ಅಂತಂದು ಹೇಳಿ ನಾನು ಈ ವರ್ಷದ ಶಾಪ್ ಏನು ವರಮಹಾಲಕ್ಷ್ಮಿ ಶಾಪಿಂಗ್ ಏನು ಮಾಡಿದೆಲ್ಲ ಸಣ್ಣ ಪುಟ್ಟ ಶಾಪಿಂಗ್ ಪ್ರತಿ ವರ್ಷ ನಾನೇನು ಮಾಡೇ ಮಾಡಿರ್ತೀನಿ. ಬಟ್ ಏನು ದೊಡ್ಡದೇನೋ ಅಂತ ಶಾಪಿಂಗ್ ಮಾಡಿಲ್ಲ. ಸೊ ಹೀಗಾಗಿ ಏನೆಲ್ಲ ತೊಗೊಂಡಿನಿ ಅನ್ನೋದನ್ನು ಖಂಡಿತ ನಿಮ್ಮ ಜೊತೆಗೆ ಒಂದು ಸಣ್ಣ ಶಾಪಿಂಗ್ ಬ್ಲಾಗ್ ಮಾಡಿ ಶೇರ್ ಮಾಡ್ಕೋತೀನಿ. ಸೊ ಏನಪ್ಪ ಅಂದ್ರೆ ಹಿಂದೆ ಮುಂದೆ ಬರಾಕತ್ತಾವಲ್ರಿ ಐಟಮ್ಸ್, ಹೀಗಾಗಿ ನೋಡ್ತೀನಿ. ಹಬ್ಬ ಒಂದಿಷ್ಟು ದಿನ ಮುಂದಿದ್ದಾಗ ಬಂದ್ರೂ ನಾನು ಶೇರ್ ಮಾಡ್ಕೋತೀನಿ. ಇನ್ನು ಇದು ಒಂದೇ ಕನ್ಫ್ಯೂಸ್ ನೋಡಿರಿ, ಕರೆಕ್ಟಾಗಿ ಅಂದರೆ ಇನ್ನು ಯಾವಾಗ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ದು. 8ನೇ ತಾರೀಕು 15ನೇ ತಾರೀಕು ನೋಡ್ತೀನಿ, ಎಲ್ಲ ಕೇಳಿಕೊಂಡು ಮಾಡಿಕೊಂಡು ನನ್ನ ಮತ್ತು ಊರ ಕಡೆಗೆಲ್ಲ ನನ್ನ ಮನೆ ಒಳಗೆ ಕೇಳ್ಕೊಂಡೆ ಅಂದ್ರೆ ಮತ್ತು ಯಾವ ತಾರೀಕು ಮಾಡೋದು ಅಂತ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಮತ್ತು ಯಾವ ತಾರೀಕು ಮಾಡಿದೆ ಅನ್ನೋದನ್ನು ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಅದಕ್ಕಿಂತ ಮೊದಲಿಗೆ ಅಮಾವಾಸ್ಯೆ ಮತ್ತು ಪಂಚಮಿ ನೋಡಿರಿ, ನಮ್ಮದು ನಾಗರ ಪಂಚಮಿ ಬರ್ತೈತಿ. ಸೊ ಉಂಡೆ ಎಲ್ಲ ಮಾಡೋದಿರ್ತೇ ಇರತ್ತೆ, ಅದ್ರ ಜೊತೆಗೆ ಉಂಡಿ ತಯಾರಿ ಮತ್ತು ಈ ವರಮಹಾಲಕ್ಷ್ಮಿ ತಯಾರಿ ಸೊ ನಡ್ಸೀನಿ. ಇನ್ನು ಹಬ್ಬದ ವ್ಲಾಗ್ ಅಂತ ಮಸ್ತ್ ಮಸ್ತಾಗಿ ಬರ್ತಾವು. ಸೊ ಕೆಲವೊಂದು ನಡುವೆ ಏನಾಗೈತೆ ಅಂದ್ರೆ ವ್ಲಾಗ್ ಮಾಡ್ದೆ ಇದು ಆಗಕ್ಕಾಗ್ಬಿಟ್ಟೈತೆ. ನನಗೂ ಒಂದು ಸ್ವಲ್ಪ ಹುಷಾರಿರಲಿಲ್ಲ ನಡುವೆ, ಸ್ವಲ್ಪ ಇದಕ್ಕೆ ವ್ಲಾಗ್ ಎಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಹಿಂದೆ ಮುಂದೆ ಹಿಂದೆ ಮುಂದೆ ಆಗಕ್ಕಾಗ್ಬಿಟ್ಟಿದ್ದು. ನಾನು ಶೂಟ್ ಮಾಡಿ ಇಟ್ಕೊಂಡ್ರೆ ಲೇಟ್ ಮಾಡೋದು, ಅಪ್ಲೋಡ್ ಮಾಡೋದು ಲೇಟ್ ಮಾಡಾಕತ್ತಿತ್ತು. ಹೀಗಾಗಿ ಮತ್ತೀಗ ರೆಗ್ಯುಲರಾಗಿ ವ್ಲಾಗ ಮಾಡಿಸ್ಬೇಕು, ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ಸದ್ಯಕ್ಕೆ ಇದು ಒಂದು ಕನ್ಫ್ಯೂಸ್ ಐತೆ ನೋಡಿರಿ, ಯಾವಾಗ ಮಾಡಬೇಕು ಅಂತ. ಸೊ ನೀವೆಲ್ಲ ಯಾವಾಗ ಮಾಡಕತ್ತೀರಿ ಅನ್ನೋದನ್ನು ಈ ವ್ಲಾಗ್ ನೋಡಿದ ಮೇಲೆ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ವರಮಹಾಲಕ್ಷ್ಮಿ 8ನೇ ತಾರೀಕು ಮಾಡ್ತಿರೋ, 1, 8 ಮತ್ತು 14, ಸಾರಿ 15 ಮತ್ತು 22 ಏನೋ ಅಂತಂದ್ರಪ್ಪ, 4 ವಾರ ಬಂದವು ಅಂತ. ಸೊ ನಾನು ಅಷ್ಟೇನು ಡೀಟೇಲಾಗಿ ಏನೂ ನೋಡಿಲ್ಲ ರೀ. ಮತ್ತು ನಾನು ಏನೋ ಕೆಲವೊಂದು ಸತಿ ಡಿಸೈಡ್ ಮಾಡಿದ್ರೆ ಈಗ 8ನೇ ತಾರೀಕು ಅಂತ ಮಾಡಿದ್ದೆ ಅಂತ ತಿಳ್ಕೊಳ್ರಿ. ಮತ್ತು ಪೂಜೆ ಅದು ಎಲ್ಲ ಯಾವಾಗ ಮಾಡಬೇಕು ಅಂತ ನಾನು ಆಂಟಿ ಕೇಳ್ಕೊಂಡು ಮಾಡ್ತೀನಿ, ಎಷ್ಟೊತ್ತಿನಾಗ ಪೂಜೆ ಮಾಡಬೇಕು ಏನು ಎತ್ತ ಅಂತಂದು. ಸೊ ಅವರು ನಂಗೆ ಮುಹೂರ್ತ ಎಲ್ಲ ಈ ಥರ ಪೂಜೆ ಮಾಡು, ಈ ಥರ ಸಂಜೆ ಮುಂದೆ ಇದು ಮಾಡು ಅಂತೆಲ್ಲ ಹೇಳ್ತಾರೆ. ಸೊ ಆ ಟೈಮ್ನಾಗ ನಾನೆಲ್ಲ ಪೂಜೆ ಮಾಡಿ ಮುಗಿಸ್ತೀನಿ. ಸೊ ಸಿಂಪಲ್ಲಾಗಿ ನೋಡ್ರಿ, ಗ್ರ್ಯಾಂಡಾಗಿ ಮಾಡಿದ್ರೆ ಲಕ್ಷ್ಮೀ ಪೂಜೆನ ಸಿಂಪಲ್ಲಾಗಿ ಮಾಡಿದರೆ ನಮ್ಮ ಒಂದು ಭಕ್ತಿಯಿಂದ ಮಾಡಿದ್ರೆ ಸಾಕು ಅಂತ ನನ್ನ ಅಭಿಪ್ರಾಯ. ಹೀಗಾಗಿ ಈ ವರ್ಷ ನೋಡೋಣ ಹೆಂಗೆ ಹೆಂಗೆ ಮಾಡ್ತೀನಿ ಅನ್ನೋದು ಖಂಡಿತ ನಿಮ್ಮ ಜೊತೆಗಂತೂ ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಿ.
ಕೆಲವೊಬ್ಬರು ಆಡಂಬರ, ಅದು ಡೆಕೋರೇಷನ್ ಆಯ್ತು, ಅದು ಇದು ಒಂದು ತಿಂಗಳಿಂದ ಶಾಪಿಂಗ್ ನಡೆಸಿರ್ತಾರೆ ಖರೆ ಹೇಳ್ಬೇಕಂತಂದ್ರೆ. ಸೊ ಅವ್ರವ್ರ ಇದು ಅಲ್ರಿ, ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ. ಸೊ ನನ್ನ ಒಂದು ಏನಂದ್ರೆ, ನಾವು ಮನಸ್ಸಿಂದ ಭಕ್ತಿಯಿಂದ ಮಾಡಿದರೆ ಸಾಕು ಅನ್ನಿಸ್ತತಿ ಕೆಲವೊಂದು ಸತಿ ಪೂಜೆನ. ಸೊ ಅದು ನನಗೆ ಎಷ್ಟು ಸಾಧ್ಯ ಆಕತ್ತೋ ಅಷ್ಟಂತೂ ನಾನು ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಸೊ ಇದೊಂದು ನನಗೆ ಕನ್ಫ್ಯೂಸ್ ಐತಿ, ನೀವು ಯಾವಾಗ ಮಾಡಕತ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ ಈ ವ್ಲಾಗ್ ನೋಡಿದ ಮೇಲೆ. ಹೋಪ್ಸು ನೀವು ಇವತ್ತಿನ ನನ್ನ ಪಾಸ್ತಾ ರೆಸಿಪಿನ ಇಷ್ಟಪಟ್ಟಿರಿ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಶಾರ್ಟಾಗಿ ನಾನು ಈ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ. ಅದು ಎಲ್ಲ ಒಂದು ಶಾರ್ಟ್ ವಿಡಿಯೋನು ಶೂಟ್ ಮಾಡ್ಕೊಂಡಿನಿ, ಅದನ್ನು ಸಹ ನಾನು ಶೇರ್ ಮಾಡ್ಕೋತೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಮತ್ತು ಈವ್ನಿಂಗ್ ರೂಟೀನೆಲ್ಲ ನಾನು ಶೇರ್ ಮಾಡ್ಕೊಂಡಿನಿ. ಮತ್ತು ನಾಳಿನ ಹೊಸ ವ್ಲಾಗ್ ಜೊತೆಗೆ ಮತ್ತೆ ಸಿಗೋಣಂದ್ರೆ ಅಲ್ಲಿವರೆಗೂ, ಸಾರಿ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.